Hello guys, welcome back to my YouTube channel. So ಇವತ್ತು ನಾನು ತುಂಬ ಏನಂತಾರೆ, ತುಂಬ ಸ್ವೀಟ್ ಆಗಿರುವಂಥದ್ದು ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಅದಕ್ಕೋಸ್ಕರ ಏನಾದರೂ ಸ್ಪೆಷಲ್ ಆಗಿ ಸ್ವೀಟ್ ಮಾಡೋಣ ಅಂತ ಒಂದು ಸ್ವೀಟ್ ಮಾಡ್ತಾ ಇದ್ದೀನಿ. ಸೊ ಇದು ನಾನು ಒಬ್ಬರಿಂದ ನೋಡಿ ಕಲ್ತಿರೋದು. ಸೊ ಅದನ್ನು ಇವತ್ತು ನಾನು ಟ್ರೈ ಮಾಡ್ತಾ ಇದ್ದೀನಿ. ಫಾರ್ the first time ನಾನು ನನ್ನ ಯೂಟ್ಯೂಬಲ್ಲಿ ಒಂದು ಸ್ವೀಟ್ ಆಗಿರೋವಂಥ ಒಂದು ರೆಸಿಪೀಸ್ ಆಗಿರ್ಬೋದು, ಏನೋ ಒಂದು ಸ್ವೀಟ್ ಒಂದು ಹೇಳ್ತಾರಲ್ವ, ಸ್ವೀಟ್ನೆಸ್ ಅಂತ ಹೇಳ್ತಾರಲ್ಲ, ಆ ಥರ ಒಂದು ಶೇರ್ ಮಾಡ್ತಾ ಇರೋದು ನನ್ನ ಯೂಟ್ಯೂಬ್ ಚಾನಲ್ಲಿ. So keep watching this video for last moment also. So ನೋಡಿ ನಾನು ಹೇಗೆ ಮಾಡ್ತಾ ಇದ್ದೀನಿ ಆ್ಯಂಡ್ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಇದ್ದೀನಿ ಅಂತ. ಸೊ ಇದು ತುಂಬ ಏನು ದೊಡ್ಡದಾಗಿ ಇಂಗ್ರೀಡಿಯೆಂಟ್ಸ್ ಅಷ್ಟೊಂದು ನಾನು ಯೂಸ್ ಮಾಡ್ತಾ ಇಲ್ಲ. ಸೊ ನಾನು ಯೂಸ್ ಮಾಡ್ತಾ ಇರೋದು ಗೋಧಿ ಹಿಟ್ಟು, ಸ್ವಲ್ಪ ತುಪ್ಪ ಮತ್ತು ಬೆಲ್ಲ, ಇಷ್ಟರಲ್ಲೇ ನಾನು ಮಾಡ್ತಾ ಇದ್ದೀನಿ. ಸೊ ಇಷ್ಟೇ ಚಿಕ್ಕ ಒಂದು ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡು ನಾವು ಮನೆಯಲ್ಲೇ ಯಾವ ಥರ ಸ್ವೀಟನ್ನು ಮಾಡ್ಬೋದು ಅಂತ ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. So be ready, keep watching this video. So ನಾನು ಇವತ್ತು ಇಲ್ಲಿ ಯೂಸ್ ಮಾಡಿರುವಂತಹ ಜಾಗ್ರಿ ಬಂದು ರಾಯಲ್ ಅವರದ್ದು ಆರ್ಗ್ಯಾನಿಕ್ ಜಾಗ್ರಿ ಇದು. ಸೊ ಇದ್ರನ್ನ ಇಟ್ಕೊಂಡು ಇವತ್ತು ನಾನು ಸ್ವೀಟ್ ಮಾಡ್ತಾ ಇದ್ದೀನಿ. ಸೊ ಶುಗರ್, ಯಾರಿಗೆಲ್ಲ ಶುಗರ್ ಇಷ್ಟ ಅವರು ಶುಗರ್ ಅನ್ನು ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ಬಟ್ ಇದು ಶುಗರಲ್ಲಿ ಆಗಲ್ಲ ಅನ್ಸುತ್ತೆ, because ಜಾಗ್ರಿನೇ ಬೇಕು ಅನ್ಸುತ್ತೆ. ಸೊ ಅದಕ್ಕೋಸ್ಕರ ನಾನು ಜಾಗ್ರಿ ಯೂಸ್ ಮಾಡ್ತಾ ಇದ್ದೀನಿ ಇವತ್ತು. ಮಾಡೋಣ. ಸೊ ಫಸ್ಟಿಗೆ ನಾನಿಲ್ಲಿ ಜಾಗ್ರಿನ ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಜಾಗ್ರಿ ಹಾಕೊಳ್ಳಿ. ಸೊ ಇವಾಗ ಅದನ್ನು ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ವಾಟರ್ ಹಾಕ್ಕೊಂಡು ಈ ಥರ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅದು ಫುಲ್ ಜಾಗ್ರಿ ಒಂಚೂರು ಉಳ್ಕೋಬಾರ್ದು, ಫುಲ್ ನೀರಾಗಿ ಕನ್ವರ್ಟ್ ಆಗಬೇಕು. ಸೊ ಅಷ್ಟರ ತನಕ ನೀವು ಅದಕ್ಕೆ ಕೈ ಆಡಿಸ್ಬೇಕು. ನಾನೇನು ಬಿಸಿಯಲ್ಲಿ ಇಟ್ಟಿಲ್ಲ, ನಾರ್ಮಲ್ ಆಗಿ ನಾನು ಇಟ್ಕೊಂಡಿದ್ದೀನಿ. ಸೊ ಹಾಗೇನೆ ನೀವು ಇದು ಮಾಡಬೇಕು. ಇದು ಫುಲ್ ನೀರಾಗೋ ತನಕನೂ ನೀವು ಇದನ್ನ ಕೈ ಆಡಿಸ್ತಾ ಇರಬೇಕು. ಸೊ ಇವಾಗ ಇದು ಫುಲ್ ನೀರಾಗಿದೆ. ಸೊ ಇವಾಗ ಒಂದು ಇಷ್ಟು ಚಿಕ್ಕ ಬಾಣಲೆ ಇಟ್ಕೊಂಡು ಸ್ವಲ್ಪ ಹೀಟ್ ಮಾಡ್ಕೊಳ್ಳಿ ಫಸ್ಟಿಗೆ. ಅದಾದ ನಂತರ ನೀವು ತುಪ್ಪ ಹಾಕೋಬೇಕು. ಇದು ಮನೇಲಿ ಮಾಡಿದಂಥ ತುಪ್ಪ, ನೀವು ಔಟ್ಸೈಡಿಂದ ಬೇಕಿದ್ರೆ ತರಿಸ್ಕೋಬೋದು. ಔಟ್ಸೈಡ್ ತುಪ್ಪ ನೀವು ತಗೊಂಡು ಮಾಡ್ತಿರಲ್ಲ, ಆ ಥರನೂ ಮಾಡ್ಬೋದು. ಬಟ್ ನಾನು ಇವತ್ತು ಔಟ್ಸೈಡ್ ಇಲ್ಲ, ಇದು ಕೂಡ ಆರ್ಗ್ಯಾನಿಕ್ ಮನೇಲಿ ಮಾಡಿರೋದು.
ಸೊ ಇವಾಗ ಬಿಸಿ ಆಗಿದೆ, ನಾನೀಗ ತುಪ್ಪ ಹಾಕ್ತಾ ಇದ್ದೀನಿ. ಸೊ ಇದರಲ್ಲಿದ್ದ ತುಪ್ಪನೂ ಹಂಗೆ ಇಳ್ಕೊಂಡ್ ಬಿಡ್ಲಿ ಅಂತ ನಾನು ಬಿಸಿಗಿಡ್ತಾ ಇದ್ದೀನಿ, ಇಲ್ಲಾಂದ್ರೆ ಅದರಲ್ಲೇ ತುಪ್ಪ ಹಂಗೆ ಉಳ್ಕೊಂಡ್ ಬಿಡುತ್ತೆ. ತುಪ್ಪ ಫುಲ್ ಕರಗಿದ ನಂತರ ಇದಕ್ಕೆ ನಾವಿವಾಗ ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡಬೇಕು. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಆಶೀರ್ವಾದ್ ಅವರ ಗೋಧಿ ಹಿಟ್ಟು. ಸೊ ನಿಮ್ಗೆ ಯಾವ ಗೋಧಿ ಹಿಟ್ಟಾಗುತ್ತೋ ಆ ಗೋಧಿ ಹಿಟ್ಟನ್ನ ನೀವು ಯೂಸ್ ಮಾಡ್ಬೋದು. ಸೊ ನಾನಿಲ್ಲಿ ಇವಾಗ ಗೋಧಿ ಹಿಟ್ಟು ಹಾಕಿದ್ದೀನಿ. ಇದನ್ನ ಕೆಂಪು ಬಣ್ಣ ತಿರುಗೋ ತನಕ ನೀವು ಇದನ್ನ ಹುರಿಬೇಕು. ಅರ್ಥ ಆಯ್ತಲ್ವಾ? ಕೆಂಪು ಬಣ್ಣಕ್ಕೆ ತಿರುಗುತ್ತೆ, ಅಷ್ಟು ತನಕ ನೀವು ಇದನ್ನ ಹುರಿಬೇಕು. ಸೊ ನೀವು ಯಾವಾಗ್ಲೂ ಹುರಿಬೇಕಿದ್ರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿರಿ. ಈವನ್ ಇಂಡಕ್ಷನ್ ಆಗಲಿ ಅಥವಾ ಗ್ಯಾಸ್ ಆಗಲಿ ಯಾವುದೇ ಆಗಲಿ ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕು, ಇಲ್ಲಾಂದ್ರೆ ಕರಚ್ ಹೋಗುತ್ತೆ. ಸೊ ಯಾರಾದರೂ ಮನೆಗೆ ನೆಂಟರು ಅಥವಾ ಯಾರಾದರೂ ನಮಗೆ ಬೇಕಾದವರು ಯಾರಾದರೂ ಬಂದಾಗ ನಾವು ದಿಢೀರಂತ ನಮ್ಮ ಹತ್ರ ಏನು ಸ್ವೀಟ್ ಇಲ್ಲ ಅವ್ರಿಗೆ ಸರ್ವ್ ಮಾಡೋದಕ್ಕೆ ಅಂತ ಅಂದಾಗ ನಾವು ಈ ಥರ ಕ್ವಿಕ್ ಆಗಿ ಏನಾದರೂ ಸ್ವೀಟನ್ನು ನಾವು ಮಾಡ್ಬೋದು. ನಾನು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ಇಷ್ಟು ಸ್ವಲ್ಪ ಇಂಗ್ರೀಡಿಯೆಂಟ್ಸಲ್ಲೇ ನಾವು ಸ್ವೀಟನ್ನು ನಾವು ಮಾಡ್ಕೋಬೋದು ಅಂತ ನನಗೆ ಗೊತ್ತಿರಲಿಲ್ಲ. ಬಟ್ ನಂಗೊಬ್ರು ಸಜೆಸ್ಟ್ ಮಾಡಿದ್ರು, ಸೊ ಅದಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ. Let's see ಯಾವ ಥರ ಬರುತ್ತೆ ಅಂತ ನೋಡೋಣ ಗೈಸ್. ಚೆನ್ನಾಗಿ ಬರುತ್ತೋ ಚೆನ್ನಾಗಿ ಬರೋಲ್ಲೋ ನಿಜವಾಗ್ಲೂ ಗೊತ್ತಿಲ್ಲ, ಬಟ್ ಟ್ರೈ ಮಾಡೋಣ. ಟ್ರೈ ಮಾಡೋದ್ರಲ್ಲಿ ಏನಿದೆ ಅಲ್ವಾ, ಅಡುಗೆನ ಯಾವತ್ತೂ ಟ್ರೈ ಮಾಡಿ ಮಾಡಿನೇ ಚೆನ್ನಾಗಿ ಬರುತ್ತೆ. ಲಾಸ್ಟ್ ಒಂದಿನ ಚೆನ್ನಾಗಿ ಬರುತ್ತೆ ಅಡುಗೆ. ಸೊ ಅದಕ್ಕೋಸ್ಕರ ನಾನು ಟ್ರೈ ಮಾಡ್ತಾ ಇದ್ದೀನಿ. Let's see ಯಾವ ಥರ ಬರುತ್ತೆ ಅಂತ. ನಿಜವಾಗ್ಲೂ ಗೈಸ್ ಘಮ ಅಂತೂ ಸಖತ್ತಾಗಿ ಬರ್ತಿದೆ, because ಗೋಧಿ ಹಿಟ್ಟು ಪ್ಲಸ್ ತುಪ್ಪ ಹಾಕಿದ್ದೀನಲ್ವಾ, ತುಂಬಾ ಅಂದ್ರೆ ತುಂಬಾ ಫ್ಲೇವರ್ ಬರ್ತಾ ಇದೆ. ಅಂಡ್ ಜಾಗ್ರಿ ಅಂತೂ ಆ್ಯಡ್ ಆದ್ರೆ ಯಾವ ಥರ ಇರುತ್ತೆ ನನ್ಗೇನು ಗೊತ್ತಿಲ್ಲ, ನೋಡೋಣ ಯಾವ ಥರ ಆಗುತ್ತೆ ಅಂತ. ಸೊ ಇದು ಆಲ್ಮೋಸ್ಟ್ ಕೆಂಪಾಗ್ತಾ ಬಂತು. ಇವಾಗ ನಾನು ಜಾಗ್ರಿ ಆ್ಯಡ್ ಮಾಡ್ತಾ ಇದ್ದೀನಿ ಇದಕ್ಕೆ. ನಾನು ಜಾಗ್ರಿನ ಆ್ಯಡ್ ಮಾಡಾಗಿದೆ. ಇವಾಗ ನೋಡೋಣ ಯಾವ ಥರ ಬರುತ್ತೆ ಅಂತ. ಇದು ಫುಲ್ ಅಂದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಗೈಸ್ ಇದು, ನಿಜವಾಗ್ಲೂ ಹೇಳ್ತೀನಿ ನಾನು. ತಳ ಬಿಟ್ಟು ಅದು ತುಂಬಾ ಚೆನ್ನಾಗಿ ಬರಬೇಕು. ಅಷ್ಟು ತನಕ ನೀವು ಅದನ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ತುಂಬಾ ಚೆನ್ನಾಗಿ ಅದಕ್ಕೆ ಕೈ ಆಡಿಸ್ತಾ ಇರಬೇಕು.
ಏನು ಗಂಟಿಲ್ಲದೆ ತುಂಬ ಚೆನ್ನಾಗಿ ಅದು ಬರುತ್ತೆ. ಅಷ್ಟ್ರ ತನಕ ನೀವು ಅದನ್ನು ಬೇಯಿಸ್ಬೇಕು. ಮನೆಯಲ್ಲೇ ಮಾಡುವಂಥ ತುಂಬ ಈಸಿಯಾದ ರೆಸಿಪಿ ಅಂದರೆ ನಿಜವಾಗ್ಲೂ ಇದೆ. ನಿಮಗೆ ಬೋರ್ ಆದಾಗ, ನಿಮ್ಗೆ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ ಈ ಥರ ಎಲ್ಲ ಮಾಡ್ಕೊಂಡು ತಿನ್ಬೋದು ಗೈಸ್. ನಿಮಗೆ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೇಕಿದ್ರೆ ಇವಾಗಲೇ ತಿನ್ಬಿಡೋಣ ಅಂತ ಅನಿಸುತ್ತೆ, ಬಿಸಿ ಬಿಸಿನೇ. ಸೊ ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು ನೋಡಿ. ತಳ ಬಿಟ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದಕ್ಕೆ ನೀವು ಬೇಕಿದ್ರೆ ಡ್ರೈ ಫ್ರೂಟ್ಸ್ ಆಗ್ಬೋದು, ಈ ಥರನೂ ನೀವು ಹಾಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ನಿಜವಾಗ್ಲೂ ನಾನು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ತುಂಬ ಟೇಸ್ಟಿ ಆಗಿದೆ ನಿಜವಾಗ್ಲೂ. ಆರ್ಗ್ಯಾನಿಕ್ ಅಲ್ವಾ, ಎಲ್ಲನೂ ಕೆಮಿಕಲ್ ಏನೂ ಇಲ್ಲ ಇದರಲ್ಲಿ. ಸೊ ನಿಮಗೆ ಈ ಬೋರ್ ಆದಾಗ ಇಲ್ಲಾಂದ್ರೆ ಯಾರಾದರೂ ನೆಂಟರು ಬಂದಾಗ ಕ್ವಿಕ್ ಆಗಿ ಅವ್ರಿಗೆ ಏನಾದರೂ ಕೊಡಬೇಕು ಅಂದ್ರೆ ನೀವು ಈ ಥರ ಏನಾದರೂ ಕೊಡ್ಬೋದು ಅವರಿಗೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಹೀಗೇನೆ ಸಪೋರ್ಟ್ ಮಾಡ್ತಾ ಇರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ದಟ್ ನನ್ನ ಎಲ್ಲ ವೀಡಿಯೋಸ್ ಸೊ ನಿಮಗೆ ಆದಷ್ಟು ಬೇಗ ರೀಚ್ ಆಗುತ್ತೆ. ಸೊ ನೋಟಿಫಿಕೇಷನ್ಸಿಂದ ನೀವು ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ಆಲ್ಮೋಸ್ಟ್ ಬೇಗ ರೀಚ್ ಆಗುತ್ತೆ. So thank you for watching my videos. Bye bye.